ಹೆಚ್ಚು ದಿನ ಉಳಿಯಲು ಸಾಧ್ಯವಿಲ್ಲ. ಹೊಂಚು ಹಾಕಿ ತನ್ನ ಬೇಟೆ ಸಾಧಿಸಿಕೊಳ್ಳುತ್ತಾರೆ ಈ ವಿಷಕಂಠ.
ಕಾಳಿಂಗ, ನನ್ನ ತಂದೆಯನ್ನು ಹತ್ಯೆ ಮಾಡಿದ ಪಾಪಿ ನೀನು. ನಿಮ್ಮನ್ನು ಹೀಗೆ ಬಿಡುವುದಲ್ಲ.
ವಿರಾಟ್, ದುಡುಕಬೇಡ, ಯಾವ ಕಾರಣಕ್ಕೂ ದುಡುಕಬೇಡ. ಈ ರಾಕ್ಷಸರಿಗೆ ಯಾವ ಶಿಕ್ಷೆ ನೀಡಬೇಕೋ ಆ ಶಿಕ್ಷೆಯನ್ನು ನಾನು ನೀಡುವಂತೆ ಮಾಡುತ್ತೇನೆ.
ರಘುವೀರ್, ನೀನು ಜೀವಂತ ಇದ್ರೆ ತಾನೇ ನಮಗೆ ಶಿಕ್ಷೆ ನೀಡುವುದು. ಮೊದಲು ಡೈಮಂಡ್ ನಮ್ಮ ವಶ ಮಾಡು. ಹ? ಅಭಯ್ ಮತ್ತು ಪ್ರೇಮ ನಡುವೆ ಪರಸ್ಪರ ವೈರತ್ವದ ವಿಷದ ಬಾಣ ಪ್ರಯೋಗ ಮಾಡಿದೆ. ಆದ್ರೆ ಈ ನಮ್ಮ ಪ್ರಯತ್ನ ನಿಷ್ಫಲವಾಯಿತು. ಇರಲಿ, ಒಂದು ಬಾಣ ನಿಷ್ಫಲವಾದರೆ ಅಂತೆ ಬತ್ತಳಿಕೆಯಲ್ಲಿ ಮತ್ತೂ ಬಾಣಗಳಿವೆ. ಏ ರಘುವೀರ್, ಆ ಡೈಮಂಡ್ ಮೊದಲು ನನ್ನ ವಶ ಮಾಡು. ಇಲ್ದಿದ್ರೆ ಸುಮಾ ಜೀವಂತವಾಗಿರಲ್ಲ. ಹ?
ಕಾಳಿಂಗ, ವಿಷಕಂಠ, ಮೊದಲು ನನ್ನ ತಂಗಿಯನ್ನು ಬಿಡು.
ಡೈಮಂಡ್.
ಇಲ್ಲವಾದರೆ ಈ ವಿರಾಟನ ವಿರಾಟ ರೂಪ ದರ್ಶನ ಮಾಡಿಸಬೇಕಾಗುತ್ತದೆ. ಹುಷಾರ್, ನಿಮ್ಮ ಮರಣ ಕಾಲ ಸನಿಹ ಬಂದಿದೆ.
ಮಗು, ನಿನಗೆ ಈಗಲಾದರೂ ಸತ್ಯದ ಅರಿವಾಯಿತಲ್ಲ. ಈಗ ನನ್ನ ಮನಸ್ಸಿಗೆ ನೆಮ್ಮದಿ ಆಯಿತು ಮಗು, ನೆಮ್ಮದಿ ಆಯಿತು. ನಾನು ಇದೇ ದಿನಕ್ಕೋಸ್ಕರ ಕಾಯ್ತಾ ಇದ್ದೆ. ಆ ದೇವರು ದೊಡ್ಡವನು. ಏ ಕಾಳಿಂಗ, ಎಂದು ನಿನಗೆ ಉಳಿಗಾಲವಿಲ್ಲ.
ಏ ರಘುವೀರ್, ಆ ದಿನವೇ ನಿನ್ನನ್ನು ನಿರ್ಮಾಣ ನಿರ್ನಾಮ ಮಾಡುತ್ತಿದ್ದೆ. ಏನೋ ಅದೃಷ್ಟವಶಾತ್ ಬಚಾವಾದೆ. ಆದ್ರೆ ಇವತ್ತು ನಮ್ಮ ಕೈಯಿಂದ ಬದುಕುಳಿಯಲು ಸಾಧ್ಯವೇ ಇಲ್ಲ. ಹ?
ಅಪ್ಪಾಜಿ, ಈ ಪ್ರೇಮ್ ಹಾಗೂ ವಿರಾಟನನ್ನು ನಾನು ಸಾಯಿಸುತ್ತೇನೆ. ವಿಷಕಂಠ ತಿರುಗಿ ಬಿದ್ದರೆ ವೈರಿಗಳ ನಿರ್ನಾಮ ಶತಸಿದ್ಧ. ಡ್ಯಾಡಿ, ನಿಮಗೂ ಅವಕಾಶ ಕೊಡುತ್ತೇನೆ. ಆ ರಘುವೀರ್ ಹಾಗೂ ಅಭಯ್ ನಿಮ್ಮ ಬೇಟೆ. ಈ ಸುಮಾ ಸುಮಾ ನಿನಗೆ ನಾನು ಕೊಲೆ ಮಾಡಲ್ಲ, ನೀನು ನನಗೆ ಬೇಕು.
ವಿಷಕಾಂತ್, ಈ ಪ್ರೇಮ್ ಇರುವವರೆಗೂ ಯಾರಿಂದಲೂ ಏನು ಮಾಡಲು ಸಾಧ್ಯವಿಲ್ಲ.
ಕಾಳಿಂಗ, ವಿಷಕಂಠ, ನಿಮ್ಮ ಕಾಲ ಸನಿಹ ಬಂದಿದೆ. ಈ ವಿರಾಟ ಮನಸ್ಸು ಮಾಡಿದರೆ ನಿಮ್ಮನ್ನು ಈಗಲೇ ಮುಗಿಸುತ್ತಿದ್ದೆ. ಆದರೆ ರಘುವೀರರ ಮಾತಿಗೆ ಬೆಲೆ ಕೊಟ್ಟು ಕೈ ಕಟ್ಟಿ ನಿಂತಿದ್ದೇನೆ. ಸಹನೆ ಮಿತಿ ಮೀರ್ತಾ ಇದೆ. ಏಟಿಗೆ ಎದುರೇಟು ನೀಡಲು ಸಜ್ಜಾಗಿ ನಿಂತಿದ್ದೇನೆ ಈ ವಿರಾಟ.
ಕಾಳಿಂಗ, ಕಾಳಿಂಗ, ಸ್ವಲ್ಪ ಹಿಂದೆ ತಿರುಗಿ ನೋಡು.
ಕಾಳಿಂಗ, ವಿಷಕಂಠ, ನಿಮ್ಮಿನ್ನ ಉಳಿಗಾಲವಿಲ್ಲ. ನಿಮ್ಮಿಬ್ಬರ ಮರಣ ನನ್ನ ಕೈಯಲ್ಲಿ. ನನ್ನ ತಂದೆ ಸಾವಿಗೆ ಕಾರಣ ನಿಮ್ಮನ್ನು ಸಾಯಿಸಿದಾಗಲೇ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ. ಹಾ, ಸಿದ್ಧರಾಗಿ.
ಬೇಡ ಬೇಡ ವಿರಾಟ್, ವಿರಾಟ್ ಬೇಡ,
ಬೇಡ ವಿರಾಟ್, ಬೇಡ ವಿರಾಟ್, ಬೇಡ, ನಮ್ಮನ್ನು ಏನು ಮಾಡಬೇಡ,
ನಮ್ಮನ್ನೇನು ಮಾಡಬೇಡ. ಬೇಡ ವಿರಾಟ್, ಬೇಡ ಬೇಡ ವಿರಾಟ್.
ಬೇಡ.
ಇನ್ನು ಮಾತ್ರ ನಿಮ್ಮ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಿಮ್ಮ ಸಾವು ನನ್ನ ಕೈಯಲ್ಲಿ. ನಾನು ಆ ವಿಷಕಂಠವನ್ನು ಕಾಳಿಂಗನ್ನು ಸಂಹರಿಸಿ ಸೇಡಿಗೆ ಸೇಡು ತೀರಿಸಿಕೊಂಡೆ. ಈ ದೇಗುಲದ ಮನೆಯಲ್ಲಿ ಆ ರಾಕ್ಷಸರನ್ನು ಸಂಹರಿಸಿದರೆ ಈ ಮನೆ ಅಪವಿತ್ರವಾಗಿತ್ತಿತ್ತು. ಅದಕ್ಕೆ ಅವರನ್ನು ಅಡ್ಡಾಡಿಸಿ ನಡು ರಸ್ತೆಯಲ್ಲಿ ಸಂಹರಿಸಿದೆ. ಆ ರಾಕ್ಷಸರಿಗೆ ಏಟಿಗೆ ಎದುರೇಟಿನಿದೆ. ಇಂದು ನನಗೆ ಸಮಾಧಾನವಾಯಿತು. ನಾನು ಮಾಡಿದ ಪಾಪದ ಕಾರ್ಯ ವಿಮೋಚನೆಗಾಗಿ ನಾನು ಈಗಲೇ ಕಾನೂನಿಗೆ ಶರಣಾಗಿ ಹೊರಟೇನೆ. ಸರ್, ನನ್ನ ತಂಗಿಯನ್ನು ಕಾಪಾಡುವ ಜವಾಬ್ದಾರಿ ನಿಮ್ಮದು.
ಆಯ್ತಪ್ಪ.
ತಂಗಿ, ಬರ್ತೀನಮ್ಮ, ಚೆನ್ನಾಗಿರಮ್ಮ.
ಅಣ್ಣ,
ಬರ್ತೀನಿ ತಂಗಿ, ಬರ್ತೀನಿ.
ಮಗು ಸುಮಾ, ಅಳಬೇಡಮ್ಮ, ಅಳಬೇಡ.
ಅಣ್ಣ, ಅಣ್ಣ.
ನಿನ್ನ ಅಣ್ಣ ತನ್ನ ತಪ್ಪಿನ ಕ್ಷಮೆಗಾಗಿ ಪೊಲೀಸರಿಗೆ ಶರಣಾಗಲು ಹೋಗಿದ್ದಾನೆ. ಅವನನ್ನು ಆದಷ್ಟು ಬೇಗನೆ ಈ ಮನೆಗೆ ಕರೆತರುವ ಜವಾಬ್ದಾರಿ ನನ್ನ ಮೇಲಿದೆ. ನನ್ನನ್ನು ನಂಬು.
ಆಯ್ತು ಅಪ್ಪಾಜಿ, ನಮ್ಮ ಮನೆ ಜೀವನ ಒಳ್ಳೇದಾಗ್ಬೇಕು ಅಂತ ನಾನು ಆಸೆ ಪಡ್ತೀನಿ. ಹೇಗಾದ್ರೂ ಮಾಡಿ ಅಣ್ಣನ ಮತ್ತೆ ಬಿಡಿಸ್ಕೊಂಡು ಬನ್ನಿ.
ಆಯ್ತು.
ಅಪ್ಪಾಜಿ, ನೀವು ಯಾವಾಗ್ಲೂ ಇತರರ ಒಳ್ಳೆಯದನ್ನೇ ಬಯಸ್ತೀರಾ.
ಹೌದಪ್ಪ.
ನಿಮ್ಮ ಈ ಗುಣಕ್ಕೆ ನನ್ನ ನಮನಗಳು ಅಪ್ಪಾಜಿ. ಪ್ರೇಮ್ ಇಲ್ವಾ?
ಪ್ರೇಮ್,
ಏನಪ್ಪ ಮತ್ತೇನು?
ನನ್ಗೊಂದು ವಚನ ಕೊಡಿ.
ಮತ್ತೆ ಮತ್ತೆ ನನ್ನನ್ನು ಪರೀಕ್ಷೆ ಮಾಡ್ತಾ ಇದ್ದೀಯಾ? ಹೇಳು, ನಾನು ವಚನ ಕೊಡುತ್ತೇನೆ. ಅದ್ಯಾವ ವಿಷಯ?
ಪ್ರೇಮ್, ಅಪ್ಪಾಜಿ ಮುಂದೆ ಬನ್ನಿ.
ಏನಪ್ಪ ಅಭಯ್?
ನೀನು ಸುಮಾಳನ್ನ ಮದ್ವೆ ಆಗ್ಬೇಕು. ಈ ಮದ್ವೆ ಆಗಿ ಈ ಮನೆಗೆ ಸುಮಾಳನ್ನ ಸೊಸೆ ಆಗಿ ತರ್ಬೇಕು. ಹಾಗೆ ಈ ರೀತಿ ನೀವು ಸುಮಾಳನ್ನ ಕೇಳ್ಕೋಬೇಕು.
ಮಗು ಅಭಯ್, ಇಂದು ನಾನು ಹೆಮ್ಮೆಯಿಂದ ಹೇಳಬಲ್ಲೆ, ನನ್ನ ಮಗ ಅಭಯ್ ಪರೋಪಕಾರಿ, ನನ್ನ ಮಗ ಅಭಯ್ ಪರೋಪಕಾರಿ. <laughs> ಅಭಯ್, ನೀನು ಪರೋಪಕಾರಿ ಕಣೋ, ಪರೋಪಕಾರಿ.
ಅಭಯ್, ನಂಗೊಂದು ಮಾತು ಕೊಡು. ಸುಮಾಳಿಗೆ ಮದ್ವೆ ಆಗೋ ಮೂಲಕ ನಾನು ನಮ್ಮ ಅಪ್ಪಾಜಿ ಕೊಟ್ಟಿರೋ ಮಾತನ್ನ ಈಡೇರಿಸ್ತೀಯ ತಾನೆ?
ಪ್ರೇಮ್,
ಪ್ರೇಮ್, ಹೇಳು ಪ್ರೇಮ್.
ಪ್ರೇಮ್, ಮುಂದೆ ಬಾ. ನೀನು ಸುಮಾಳನ್ನು ಮದುವೆಯಾಗಲೇಬೇಕು ಕಣೋ. ಸುಮಾ, ನಿಮ್ಮ ಪ್ರೇಮವನ್ನು ನಿಮ್ಮ ಪ್ರೇಮವನ್ನು ಕತ್ತಿಸಿಕ್ಕಿ ಸಾಯಿಸುವಷ್ಟು ನಾವು ಕಟುಕ ಕಟುಕರಲ್ಲಮ್ಮ, ಕಟುಕರಲ್ಲ. ನೋಡು, ನಿಮ್ಮಿಬ್ಬರ ಈ ಪ್ರೇಮ ಸಂಗಮ ಅಜಮಾರ ಅಜಮರಾಮರ ಆಗಿ ಉಳಿಯಲಿ. ಇದು ನಮ್ಮೆಲ್ಲರ ಸಂಕಲ್ಪ, ಇದು ನಮ್ಮೆಲ್ಲರ ಸಂಕಲ್ಪ. ನಿಮಗೆ ನಮ್ಮಿಬ್ಬರ ಆಶೀರ್ವಾದ ಇದೆ, ನಮ್ಮ ಆಶೀರ್ವಾದ ಸದಾಕಾಲ ಇದೆ. ನೀವಿಬ್ಬರು ಒಂದಾಗಿ ಬಾಳಿ ಪ್ರೇಮ್, ನೀವಿಬ್ಬರು ಒಂದಾಗಿ ಬಾಳಿ.
ಪೂಜಾಯ ಗುರು ರಾಘವೇಂದ್ರ ಕರುಣಿಸು ನಮ್ಮನು. ಪೂಜಾಯ ಗುರು ರಾಘವೇಂದ್ರ ಕರುಣಿಸು ನಮ್ಮನು. ನಿನ್ನ ಭಕ್ತರು ನಾವು ನಂಬಿದೆವು ನಿನ್ನಯ ನಾಮವು. ನಿನ್ನ ಅಡಿದಾವರೆಯಲ್ಲಿ ಶಿರಬಾಗುವೆ ನಾವು, ಅಡಿದಾವರೆಯಲ್ಲಿ ಶಿರಬಾಗುವೆ ನಾವು, ಕರುಣಿಸು ಗುರುವೇ. ಪೂಜಾಯ ಗುರು ರಾಘವೇಂದ್ರ ಕರುಣಿಸು ನಮ್ಮನು. ಪೂಜಾಯ ಗುರು ರಾಘವೇಂದ್ರ ಮಂತ್ರಾಲಯ ರಾಘವೇಂದ್ರ ಜಗತ್ಪಾಲಕ ಶ್ರೀ ರಾಘವೇಂದ್ರ.
ಜೈ.